ಇದೆ. ಭಾರತದ ಸಂವಿಧಾನ ಹಿಂದೂ ಆಗಲಿ, ಮುಸಲ್ಮಾನ್ ಆಗಲಿ, ಜೈನರಾಗಲಿ, ಪಾರ್ಸಿ ಆಗಲಿ, ಸಿಖ್ಖರಾಗಲಿ, ಎಲ್ಲ ಭಾರತೀಯರು. ಇವರೆಲ್ಲರಿಗೂ ಕೂಡ ಸಮಾನ ಹಕ್ಕು ಇದೆ. ಪ್ರತಿ ಪ್ರಜೆಗೂ ಕೂಡ ಸಮಾನ ಹಕ್ಕಿದೆ. ಅದನ್ನು ಸದುಪಯೋಗ ಮಾಡಿಕೊಂಡು ಎಲ್ಲ ಅಭಿವೃದ್ಧಿ ಆಗಬೇಕು, ದೇಶ ಅಭಿವೃದ್ಧಿ ಆಗಬೇಕು, ನಾವೆಲ್ಲ ಅಣ್ಣತಮ್ಮರಾಗಿ ಬಾಳಬೇಕು. ಇದೇ ಸಂದೇಶವನ್ನ ಪ್ರೊಫೆಟ್ ಮೊಹಮ್ಮದ್ ಸಾಹೇಬರು ನಮ್ಗೆ ಕೊಟ್ಟಿದ್ದಾರೆ. ಅವರ ದಾರಿಯಲ್ಲಿ ನಡೆಯೋಣ. ಎಲ್ಲ ಧರ್ಮಗಳು ಒಂದೇ ಸಂದೇಶವನ್ನು ಕೊಟ್ಟಿದೆ. ಅದನ್ನು ಪಾಲನೆ ಮಾಡಿ ಈ ದೇಶವನ್ನ ಪ್ರೀತಿ ವಾತ್ಸಲ್ಯದಿಂದ, ಶಾಂತಿಯಿಂದ ಬಾಳಿ ಬದುಕೋಕೆ ನಾವೆಲ್ಲರೂ ಕೂಡ ಅವರ ಸಂದೇಶದಿಂದ ಬಾಳಿ ಬದುಕೋಣ ಅಂತ ಹೇಳಿ ನನ್ನ ಮಾತು. ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಗರಸಭೆ ಸದಸ್ಯರಾದ ಹೊಸಬಾಬು ಅವರು, SC ವಿಭಾಗದ ಅಧ್ಯಕ್ಷರಾದಂಥ ದೇವಿ ಅವರೇ, ಸೋಮಣ್ಣವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಮುಖ್ಯಸ್ಥರೇ, ಇಲ್ಲಿ ನೆರೆದಿರುವ ಎಲ್ಲ ಬಂಧುಗಳೇ, ಮಾಧ್ಯಮ ಮಿತ್ರರೇ ಮತ್ತು ಪರ್ವೀಜ್ ಅವರೇ, ಈ ದಿನ ಪ್ರೊಫೆಟ್ ಮೊಹಮ್ಮದ್ ಅವರ ಜಯಂತಿ. ತಮ್ಮೆಲ್ಲರಿಗೂ ಕೂಡ ಈ ಸಮಾರಂಭದಲ್ಲಿ ನಾನು ಶುಭಾಶಯಗಳನ್ನು ಕೋರುತ್ತೇನೆ. ಈ ಸಂದರ್ಭದಲ್ಲಿ ಸಬ್ಕು ಸಲಾಮ್ ಅಲೈಕುಮ್. ಇತಿಹಾಸ ಪ್ರಸಿದ್ಧವಾದಂಥ ಮಹಾನ್ ಚೇತನ, ಜಗತ್ತಿನ ಅತಿ ಶ್ರೇಷ್ಠ ಸಂತರಲ್ಲಿ ಒಬ್ಬರಾದಂಥವರು. ಸಮಾಜ ಸುಧಾರಣೆ, ಸಮಾನತೆ ಇವೆಲ್ಲವನ್ನು ಕೂಡ ಈ ದೇಶಕ್ಕೆಲ್ಲ ಜಗತ್ತಿಗೆ ಸಂದೇಶವನ್ನು ಕೊಟ್ಟವರು ಪ್ರೊಫೆಟ್ ಮೊಹಮ್ಮದ್ ಅವರು. ಅವರ ಜೀವನ ಚರಿತ್ರೆಯನ್ನು ಬಲ್ಲೆ ನಾನು. ಅವರು ಯಾವುದೇ ಒಬ್ಬ ದೊಡ್ಡ ಜಗತ್ತಿನ ಶ್ರೇಷ್ಠವಾದಂಥ ಯೇಸು ಕ್ರಿಸ್ತರಿರ್ಬೋದು, ಭಗವದ್ಗೀತೆಯ ಕೃಷ್ಣ ಪರಮಾತ್ಮರಿರ್ಬೋದು, ಇವೆಲ್ಲಕ್ಕೂ ಸಮವಾಗಿದ್ದಾರೆ. ಎಲ್ಲ ಕುರಾನ್ ಆಗಲಿ, ಬೈಬಲ್ ಆಗಲಿ, ಭಗವದ್ಗೀತೆ ಆಗಲಿ, ಇವೆಲ್ಲ ಒಂದು ಸಂದೇಶವನ್ನು ಕೊಟ್ಟಿದೆ, ಮಾನವತಾವಾದವನ್ನು ಮಾಡಬೇಕು. ಬುದ್ಧ, ಬಸವಣ್ಣ, ಮಹಾತ್ಮ ಗಾಂಧೀಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಸಮಾನತೆಯನ್ನು ಕೊಡಬೇಕು. ಈ ದೇಶದಲ್ಲಿರುವ ಪ್ರತಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಬುದ್ಧರು, ಜೈನರು, ಪಾರ್ಸಿಕರು, ನಾವೆಲ್ಲ ಭಾರತೀಯರು. ಈ ಭಾರತ ರಾಷ್ಟ್ರಕ್ಕೆ ಮಹಾತ್ಮ ಗಾಂಧೀಜಿಗಳ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕೆ ಹೋರಾಟವನ್ನು ಮಾಡಿ, ಈ ದೇಶಕ್ಕೋಸ್ಕರ ಪ್ರಾಣ ಬಲಿದಾನವನ್ನು ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತರುವಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಆತ್ಮಕ್ಕೆ ಶಾಂತಿ ಇರಬೇಕಾದ್ರೆ ಭಾರತದಲ್ಲಿರುವ ಎಲ್ಲ ಪ್ರಜೆಗಳು, ಅವರು ಹಿಂದೂ ಆಗಲಿ, ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಎಲ್ಲ ಬಾಳಬೇಕಾದ ಸಂದೇಶ.
ಜಗತ್ತಿನ ಅತಿ ಶ್ರೇಷ್ಠ ಸಂತರಲ್ಲಿ ಹೆಸರಾದಂಥ ಪ್ರೊಫೆಟ್ ಮೊಹಮ್ಮದ್ ಅವರು, ಅವರ ಸಂದೇಶನೂ ಎಷ್ಟಿದೆ. ಅವರ ಜೀವನ ಚರಿತ್ರೆಯಲ್ಲಿ ಹೋಗುವಾಗ ಒಂದು ಸಂದರ್ಭದಲ್ಲಿ ಅವರು ಹೇಳ್ತಾರೆ, आपका पास एक रोटी दो रोटी है तो एक आप खा ले, एक बगल वाला कौन है उनको दे दीजिए. ಎರಡು ರೋಟಿ ಇದ್ದರೆ ಒಂದು ನೀನು ತಿನ್ನು, ಇನ್ನೊಂದು ಪಕ್ಕದಲ್ಲಿ ಕೊಡು ಅಂತ ಹೇಳುವಂಥ ಸಂದರ್ಭದಲ್ಲಿ ಅದು ಯಾವ ಮತ, ಯಾವ ಧರ್ಮ, ಯಾರು ಅಂತ ಹೇಳಲಿಲ್ಲ. ಮಾನವತಾವಾದವನ್ನು ಮಾಡೋದಕ್ಕೆ ಇವೆಲ್ಲ ಗುರುತುಗಳನ್ನು ಇಟ್ಟುಕೊಂಡಿದ್ದಾರೆ. ಯೇಸು ಕ್ರಿಸ್ತರಾಗಲಿ, ಪ್ರೊಫೆಟ್ ಮೊಹಮ್ಮದ್ ಆಗಲಿ, ಭಗವದ್ಗೀತೆಯಲ್ಲಿ ಇವು ದೇಶಕ್ಕೆ ಸಂದೇಶವನ್ನು ಕೊಟ್ಟಿದೆ. ನಾವೆಲ್ಲ ಭಾರತೀಯರು, ಈ ಜಗತ್ತು ಒಂದು ವಸುದೇವ ಕುಟುಂಬ, ಈ ಭಾರತ ಅಲ್ಲ ಜಗತ್ತೆಲ್ಲ ಒಟ್ಟಾರೆ ಒಂದು ಅಣ್ಣನಾಗಿ ಬಾಳಿ ಈ ಭೂಲೋಕವನ್ನು ಶಾಂತಿಯನ್ನು ಇರಬೇಕು, ಎಲ್ಲ ಧರ್ಮಗಳು ಕೂಡ ನೆಮ್ಮದಿಯಾಗಿ ಬದುಕಬೇಕು, ಎಲ್ಲ ಧರ್ಮಗಳು ಕೂಡ ಸಮಾನವಾದಂಥ ಅವಕಾಶಗಳಿದೆ, ಎಲ್ಲರೂ ನೆಮ್ಮದಿಯಾಗಿ ಬಾಳಿ ಅಣ್ಣತಮ್ಮರಾಗಿ ಬಾಳಿ ಬದುಕಿದಾಗ ಈ ದೇಶ, ಈ ರಾಷ್ಟ್ರ, ಈ ಜಗತ್ತು ನೆಮ್ಮದಿಯಾಗುತ್ತೆ. ಇದೇ ಈ ಸಂದೇಶವನ್ನ ಅವರೆಲ್ಲರೂ ಸಾರಿದ್ದಾರೆ. ಇವತ್ತು ಅತಿ ಶ್ರೇಷ್ಠವಾದ ದಿನ. ಅವತ್ತು ಈ ದಿನ ನಾವು ಮೊಹಮ್ಮದ್ ಅವರನ್ನು ತೆಗೆದುಕೊಂಡು ಅವರ ಒಂದು ಪ್ರಾರ್ಥನೆ ಮಾಡೋಣ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಮಳೆ ಬೆಳೆ ಬರಲಿ, ದೇಶಕ್ಕೆ ಒಳ್ಳೆಯದಾಗಲಿ, ನಿಮ್ಮ ಆದೇಶವನ್ನು ಪಾಲಿಸ್ತೇವೆ, ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಅವರು ಒಂದು ಪ್ರಾರ್ಥನೆ ಮಾಡೋಣ. ಅದರ ಮುಖಾಂತರ ಶಾಂತಿ, ಸತ್ಯ, ಭಾತೃತ್ವ, ಪ್ರೀತಿ, ವಾತ್ಸಲ್ಯವನ್ನು ಬೆಳೆಸಿಕೊಂಡು ಎಲ್ಲ ಅಣ್ಣತಮ್ಮರಾಗಿ ಬಂದಾಗ ಅವರ ಆತ್ಮೀಯ ಶಾಂತಿ, ಮಾನವತಾವಾದವನ್ನು ಮಾಡಿದ ಮಹಾನ್ ಚೇತನರು. ಭಾರತದಲ್ಲಿ ಗಾಂಧಿಯರು ಜಗತ್ತಿನ ಅತಿ ಶ್ರೇಷ್ಠ ಮಾನವತಾವಾದವನ್ನು ಮಾಡಿದಂತಹ ಮಹಾತ್ಮ ಗಾಂಧಿ. ಅದರ ಹಿಂದಕ್ಕೆ ಹೋದರೆ ಬುದ್ಧ ಬಸವಣ್ಣ ಅವರಿದ್ದಾರೆ. ಈ ರೀತಿ ಒಂದಲ್ಲ ಒಂದು ರೀತಿಯಲ್ಲಿ ಈ ಮಹಾತ್ಮರ ಮಾನವ ಅವೆಲ್ಲ ಇವತ್ತು ಶ್ರೇಷ್ಠವಾದ.